ಆಸೆ ಇಂದಿನ ಸಂಚಿಕೆಯಲ್ಲಿ ರೋಹಿಣಿಯವರು ದುಡ್ಡು ಕೊಟ್ಟು ಟೇಬಲ್ ಮೇಲೆ ಹಾಕಿರ್ತಾರೆ. ಆಗ ಶಾಂತಿಯವರು ನನ್ನ ಬಂಗಾರ ಹೇಳ್ದಂಗೆ ತಂದು ಕೊಟ್ಟಿಯಲ್ಲ ಅಂತ ಹೇಳ್ತಾರೆ. ಆಗ ರವಿಯವರು ಅತ್ತಿಗೆ ನೀವು ಮೊದಲೇ ಈ ಕೆಲಸ ಮಾಡಿದರೆ ಈ ಥರ ಸಮಸ್ಯೆ ಆಗ್ತಾನೇ ಇರಲಿಲ್ಲ ಅಂತ ಹೇಳ್ತಾರೆ. ಆಗ ರೋಹಿಣಿ ಅವರು ಹೇಳ್ತಾರೆ, ನಾನು ನಮ್ಮ ತಂದೆಯವ್ರ ಹತ್ರನೇ ಮಾತಾಡಬೇಡ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ಅತ್ತೆ ಈ ಥರ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಕ್ಕೆ ನನ್ನ ಸ್ವಾಭಿಮಾನವನ್ನು ಬಿಟ್ಟು ಮಾತಾಡಬೇಕಾಯಿತು ಅಂತ ಹೇಳ್ತಾರೆ. ಮೊದಲಿಗೆ ನಾನು ಅತ್ತೆಗೆ ಹೇಳಿದ್ದೆ, ನಾನು ತಿಂಗಳ ತಿಂಗಳ ಸಾಲವನ್ನು ಬಡ್ಡಿಯನ್ನು ನಾನು ಕಟ್ತಿದ್ದೆ, ಆ ಸಾಲವನ್ನು ತೆಗೆದುಕೊಂಡಿದ್ದಕ್ಕೆ ಅಂತ ರೋಹಿಣಿಯವರು ಹೇಳ್ತಾರೆ. ಆಗ ಶಾಂತಿಯವರು ಖುಷಿ ಪಡ್ತಾರೆ, ಏಯ್ ನೋಡು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು, ಅಮ್ಮ ನಿನ್ನಿಂದ ನಿನಗೆ ಯಾರೂ ನೋವಾಗಬೇಕು ಅಂತ ಮಾತಾಡ್ತಾ ಇಲ್ಲಮ್ಮ, ಆದರೆ ಯಾರಿಗೂ ಗೊತ್ತಿಲ್ಲದೆ ಇದ್ದಂಗೆ ಈ ಥರ ಆಯ್ತಲ್ಲಮ್ಮ, ಅದಕ್ಕೋಸ್ಕರ ಈ ಥರ ಬಂದಿರೋದು ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿಯವರು ಮೀನಾ ಅವರಿಗೆ ಹೇಳ್ತಾರೆ, ಏ ಅವನು ನಿಂತಿದ್ದಾನಲ್ಲ, ಅಲ್ಲಿ ನಿಂತಿದ್ದಾನೆ, ಅವನಿಗೆ ಎಲ್ಲ ಮಾತಾಡೋಕ್ಕೆ ಕಲಿಸ್ತಾ ಇರೋದು ಇಲ್ಲಿ ಇದ್ದಾಳಲ್ಲ ಬಿನ್ನಾಣಿ ಇವಳು ಅಂತ ಮೀನಾ ಅವರಿಗೆ ಹೇಳ್ತಾರೆ. ಅತ್ತೆ ನಾನು ಸುಮ್ಮನೆ ಇದ್ದೀನಿ ಅಂತ ಮೀನಾ ಅವರು ಹೇಳ್ತಾರೆ. ಇದು ನಾಯಿನು ಕೈಗೊಂಬೆನಾ ಅಂತ ಹೇಳ್ತಾರೆ. ಗೊಂಬೆನಾ ಅಂತ ಹೇಳ್ತಾರೆ. ಇಲ್ಲ ಅಲ್ಲ, ನಿನ್ನ ಗೊಂಬೆ ಅಲ್ಲ ಅವನು, ನೀನು ಆಡಿಸೋ ಕೈಗೊಂಬೆ ಅಂತ ಶಾಂತಿಯವರು ಹೇಳ್ತಾರೆ. ಈ ರವಿ ಬಾರೋ ಇಲ್ಲಿ, ದುಡ್ಡನ್ನು ಎಣಿಸೋಣ ಅಂತ ಸೂರ್ಯ ಅವರು ಕರೀತಾರೆ. ಯಾಕೆ ಮೊದಲಿಗೆ ದುಡ್ಡು ಕಡಿಮೆ ಇತ್ತಲ್ಲ ನಾಲ್ಕು ಸಾವಿರ ರೂಪಾಯಿ, ಅದೇ ರೀತಿ ಇರ್ಬೋದು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಬೇಡ ಕಣೋ ನಿಂತ್ಕೋ ಅಲ್ಲೇ ಅಂತ ಹೇಳ್ತಾರೆ ರಂಗನಾಥ್ ಅವರು. ನಿಲ್ಲಿಸಿ, ಏನ್ರಿ ಇದೆಲ್ಲ ನನ್ನಿಂದನೇ ಆಗಿರೋ ಥರ ಹೇಳ್ತೀರಾ ಅಂತ ಶಾಂತಿಯವರು ರಂಗನಾಥ್ ಅವರಿಗೆ ಹೇಳ್ತಾರೆ. ನೋಡು, ಇನ್ನು ಇನ್ನು ಇಬ್ಬಳ ಇಬ್ಬಳವ್ರ ಮಕ್ಕಳನ್ನು ಹೇಗೆ ಬೆಳೆಸಿದ್ದೀನಿ, ನಾ ಹೇಳ್ದಂಗೆ ಕೇಳ್ತಾರೆ ಅವರು ಅಂತ ಹೇಳ್ತಾರೆ. ನೀನು ನನ್ನ ಚೆನ್ನಾಗಿ ಬೆಳೆಸಿದ್ಯಾ, ಲಕ್ಕಿ ನಾನು ಅಂತ ಸೂರ್ಯ ಅವರು ಹೇಳ್ತಾರೆ. ಏನಾದರೂ ಅವತ್ತು ಮೀನಾ ಏನಾದರೂ ಫೋನ್ ಮಾಡಿ ಹೇಳದೇ ಇದ್ದಿದ್ದರೆ ನಿನ್ನಲ್ಲಿ ಅವನು ತೋಟದ ಕೆಲಸ ಮಾಡ್ಕೊಂಡಿರೋನು, ಮನೆ ಕೆಲಸ ಮಾಡ್ಕೊಂಡಿರೋನು, ಲ್ಯಾಟ್ರಿನ್ ಟಾಯ್ಲೆಟ್ ತೊಳಸಿರೋನು, ಕತ್ತೆ ಥರ ದುಡ್ಸಿರ್ತವನು ಅಂತ ಸೂರ್ಯ ಶಾಂತಿಯವರಿಗೆ ಹೇಳ್ತಾರೆ. ಅವರೇ ತಾಯಿಯವರಿಗೆ ಹೇಳ್ತಾರೆ. ರೀ ನೋಡಿದ್ರಿ ಅಂತ ಹೇಳ್ತಾರೆ ಶಾಂತಿ. ಹಾಂ, ಏನಾದರೂ ಸುಮ್ಮನೆ ಹೇಳ್ತಿ, ನೀನು ಸುಮ್ಮನಿದ್ದು ಬಿಡಬೇಕಿತ್ತು ಕಣೆ, ಹೇಳ್ಬಾರ್ದಾಗಿತ್ತು ಅಂತ ಸೂರ್ಯ ಅವ್ರ ಹೆಂಡ್ತಿಗೆ ಹೇಳ್ತಾನೆ. ಹಾಂ, ನನಗೆ ನನಗೆ ಫೈನಾನ್ಸ್ ಮಿನಿಸ್ಟ್ರೇ ಏನು ಹೇಳ್ತಾ ಮಾಡೋಕ್ಕಾಗಲ್ಲ, ಇನ್ನು ಆ ಫೈನಾನ್ಸ್ ಬ್ಯಾಂಕ್ ಅವನು ಏನು ಮಾಡ್ತಾನೆ, ಅವನಿಗೆರಡು ಹೊಡೆದು ನಾನು ಬಂದುಬಿಡ್ತಿದ್ದೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಅವ್ರನ್ನೇ ನೋಡ್ತಾ ಇರ್ತಾರೆ. ಮತ್ತೆ ರೋಹಿಣಿ ಹತ್ರ ಶಾಂತಿಯವರು ಹೋಗ್ತಾರೆ. ಅಮ್ಮ ರೋಹಿಣಿ ಅಂತ ಹೇಳ್ತಾರೆ. ಈಗ ತಾನೇ ಮಾತಾಡೋದಕ್ಕೆ ಶುರು ಮಾಡಿದೆಯಾ, ಹಾಗೆ ನಮ್ಮ ಮನೋಜಂಗೆ ಬಿಸ್ನೆಸ್ ಸೆಟ್ ಮಾಡೋದಕ್ಕೆ ನಿಮ್ಮ ತಂದೆಯವರಿಂದ ಹಣ ತರಿಸ್ಕೊಟ್ಬಿಟ್ರೆ ಸೆಟ್ಟಾಗಿ ಹೋಗ್ತಾನೆ ಅಂತ ಹೇಳ್ತಾರೆ ಶಾಂತಿಯವರು. ಆಗ ಎಲ್ಲರೂ ಅವರನ್ನು ನೋಡ್ತಾರೆ.
ರಂಗನಾಥ್ ಅವ್ರು ಹೇಳ್ತಾರೆ, ಏನಂದೆ ನೀನು, ಈಗ ಕೆಲಸದಲ್ಲಿ ಇಲ್ವಾ ಅಂತ ಹೇಳ್ತಾರೆ ರಂಗನಾಥ್ ಅವರು. ಇವರು ಶಾಂತಿಯವ್ರನ್ನೇ ನೋಡ್ತಾ ಇರ್ತಾರೆ, ರವಿ ಆಮೇಲೆ ಮೀನಾ ಅವರೆಲ್ಲ. ಅಯ್ಯೋ ನಾ ಬಾಯಿ ತಪ್ಪಿ ಈ ಥರ ಹೇಳಿಬಿಟ್ನಾ ಅಂತ ಶಾಂತಿಯವರು ಬಾಯಿ ಮೇಲೆ ಕೈ ಇಟ್ಕೊಳ್ತಾರೆ. ಓ ಏನಂದೆ, ಓ ಅಂದರೆ ನಾನು ಓದಿದ್ದ ತಕ್ಕಂಗೆ ಕೆಲಸ ಇಲ್ಲ ಅಂತ ಆ ಅರ್ಥದಲ್ಲಿ ಹೇಳಿದೆ ರೀ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ಇನ್ನು ಮೇಲೆ ಕುತ್ಕೊಂಡು ಕೆಲಸ ಮಾಡೋದು ಅಂಥದ್ದು ಇರ್ತಿದ್ದ, ಆ ಥರ ಕೆಲಸ ಇಲ್ಲಲ್ಲ, ಅದಕ್ಕೋಸ್ಕರ ಹೇಳಿದೆ ಅಂತ ಹೇಳ್ತಾರೆ. ಸೂರ್ಯ ಅವರು ಅವಾಗ ನಾನು ಹಾಗೂ ಮೇಲೆ ಅಂದರೆ ಬ್ಯಾನರ್ ಕಟ್ಟೋದು, ಹೀರೋಗಳು ಕಟೌಟ್ ಕಟ್ಟೋದು ಆ ಥರ ಇದೆ ಅಂತ ಸೂರ್ಯ ಅವರು ಹೇಳ್ತಾರೆ. ರೋಹಿಣಿಯವರು ಆ ಥರ ಮಾತಾಡಬೇಡ ಅಂತ ಸೂರ್ಯ ಅವರಿಗೆ ಹೇಳ್ತಾರೆ. ಸೂರ್ಯ ಅವರು ಈ ಥರ ಹೇಳ್ತಾರೆ, ನೋಡು ನೀ ಹದಿನೇಳು ಲಕ್ಷ ಕೊಟ್ಟಿದ್ದು ನಮ್ಮನೆ ಮೇಲೆ ಸಾಲ ತೆಗೆದುಕೊಂಡಿರೋದನ್ನು, ಹಾಗೆ ಇನ್ನೂ ಇಪ್ಪತ್ತೇಳು ಲಕ್ಷ ಇದೆಯಲ್ಲ ಈ ಪೆಂಗ್ಯಾಸ್ ಮಾಡಿರೋದು, ಅದನ್ನು ನಿಮ್ಮ ಮತ್ತೆ ಹೇಳ್ತಾಯಿದ್ರು ಎರಡು ಬಿಸ್ಕೆಟ್ ಅಂತ, ಎರಡು ಬಿಸ್ಕೆಟು ಹದಿನೇಳು ಲಕ್ಷ ಅವರಿಗೆ, ಅದೇ ರೀತಿ ಇನ್ನೆರಡು ಬಿಸ್ಕೆಟ್ ಹಾಕೋಕೆ ಹೇಳು ಅಂತ ಸೂರ್ಯ ಅವರು ಹೇಳ್ತಾರೆ. ಶಾ ಆಗ ರಂಗನಾಥ್ ಅವರು ಶಾಂತಿಗೆ ಹೇಳ್ತಾರೆ, ಶಾಂತಿ ನಮ್ಮ ಬಗ್ಗೆ ಯಾರು ಮಾತಾಡಬೇಡ್ದು ಅಂತಂದರೆ ನಾವು ಆ ಥರ ಕೆಲಸ ಮಾಡಬೇಕು ಅಂತ ಶಾಂತಿ ಅವರಿಗೆ ರಂಗನಾಥ್ ಅವರು ಹೇಳ್ತಾರೆ. ಈ ಮನೆಯಲ್ಲಿ ಯಾರು ಗೌರವವನ್ನು ಹಾಳು ಮಾಡೋ ರೀತಿ ಇರಬಾರ್ದು, ಯಾವುದೇ ರೀತಿ ನಿರ್ಧಾರ ತಗೊಳ್ಳೋದಾದರೂ ಎಲ್ಲರ ಸಮ್ಮುಖದಲ್ಲಿ ತಗೋಬೇಕು ಅಂತ ರಂಗನಾಥ್ ಅವರು ಹೇಳ್ತಾರೆ. ಕೇಳಿಸ್ತಾ ಅಂತ ಹೇಳ್ತಾರೆ ಸೂರ್ಯ ಅವರು. ಹಾಂ ಕೇಳಿಸ್ತು ಅಂತ ಹೇಳ್ತಾರೆ. ಯಾರಿಗೂ ಗೊತ್ತಾಗದೆ ರೀತಿಯಲ್ಲಿ ಮಾಡಿರೋ ತಪ್ಪಿಗೆ ಶಾಂತಿ ಅವರು ಈಗ ಶಾಂತಿ ಮಾಡಿರೋ ತಪ್ಪಿಗೆ ನಾವೆಲ್ಲ ತಲೆ ತಗ್ಗಿಸ್ಬೇಕಾಗಿ ಬಂತು ಫೈನಾನ್ಸ್ ಬ್ಯಾಂಕ್ನವರೇ ಎದುರಿಗೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಮನೆಯವರು ಆ ದುಡ್ಡನ್ನು ತೆಗೆದುಕೊಂಡು ಫೈನಾನ್ಸರ್ ಬ್ಯಾಂಕ್ ಅವ್ರ ಹತ್ರ ಹೋಗ್ತಾರೆ ದುಡ್ಡನ್ನು ತುಂಬಲು. ಅಲ್ಲಣ್ಣ, ದುಡ್ಡು ಕೊಡುವಾಗ ಅವರೊಬ್ಬರೇ ಬಂದಿದ್ದರು, ಈಗ ಮನೆ ಪತ್ರ ನೀವು ಕೊಡುವಾಗ ಮನೆಯವರೆಲ್ಲ ಬರಬೇಕಾ, ಕರೆಸಿದ್ರಲ್ಲ ನೀವು, ಬಾಡಿಗೆ ಇತ್ತಣ್ಣ, ಒಂದಿನ ಬಾಡಿಗೆ ಕೊಡದೇ ಇದ್ದು ನಿಮಗೂ ಬಾಡಿಗೆ ಬಡ್ಡಿ ಕೊಡದೇ ಇದ್ರೆ ನಡೆಯುತ್ತಾ ಅಂತ ಕೇಳ್ತಾನೆ ಸೂರ್ಯ ಅವರು. ನೋಡು ಸೂರ್ಯ, ನೀನು ನಿಮ್ಮಮ್ಮನ ನಂಬೋದು, ಆದರೆ ನಾ ಆ ಹೆಂಗಸನ್ನ ನಂಬಲ್ಲ. ನಾನು ಸಾಲದ ಪತ್ರ ಕೊಟ್ಟಿದ ನಂತರ ಯಾವುದೋ ಪತ್ರ ಬೇರೆದು ಕೊಟ್ಟಿದ್ದಾರೆ ಅಂತ ಅಂದರೆ, ಓ ಅಣ್ಣ ನೀವು ಎರಡು ಮೂರು ಸರಿ ನೋಡಿ ಅರ್ಥ ಮಾಡ್ಕೊಬಿಟ್ರಲ್ಲ ಅಣ್ಣ, ನಾವು ಎಷ್ಟು ವರ್ಷ ನೋಡಿದ್ದನ್ನು ನೋಡಿ ಅರ್ಥ ಆಗೋ ಮಾಡ್ಕೊಳ್ಳೋದನ್ನು ಅಂತ ಸೂರ್ಯ ಅವರು ಹೇಳ್ತಾರೆ. ಆಗ ಇಲ್ಲಿ ಪತ್ರಕ್ಕೆ ಸಹಿ ಮಾಡಿ ಅಂತ ಹೇಳ್ತಾರೆ. ಪತ್ರಕ್ಕೆ ಸಹಿ ಮಾಡ್ತಾರೆ. ಸೂರ್ಯ ಮಾಡ್ತಾನೆ, ಏ ಪೆಂಗ್ಯ ಸಹಿ ಮಾಡು ಅಂತ ಸಹಿ ಮಾಡಿಸ್ತಾನೆ. ಕಡೆಗೆ ಅವರಮ್ಮನಿಗೂ, ಸಕ್ಕರೆ ನಿಂದು ನೀನು ಸಹಿ ಮಾಡು ಅಂತ ಹೇಳ್ತಾರೆ. ಆಗ ಬ್ಯಾಂಕ್ ಫೈನಾನ್ಸವರು, ಮೀನಾ ನೀನು ಸೂರ್ಯನ ಹೆಂಡ್ತಿಯಲ್ಲ, ನೀನು ಸಹಿ ಮಾಡಮ್ಮ ಅಂತ ಹೇಳ್ತಾರೆ. ಹಾಂ, ಆಗ ಶಾಂತಿಯವರು, ಹಾಂ ಅದೆಲ್ಲ ನಂದು ಆಸ್ತಿ ನಂದು, ಅವಳೇ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಸೂರ್ಯ ಅವರು ನೀ ಸಹಿ ಮಾಡಮ್ಮ ಅಂತ ಮೀನಾ ಅವ್ರಿಗೆ ಹೇಳ್ತಾರೆ. ಆಗ ರಂಗನಾಥ್ ಅವರು, ಏಯ್ ಏನೇ ಆ ಥರ ಕಣ್ಣು ಬಿಡ್ತೀಯ ಅವಳಿಗೆ, ಕಣ್ಣಿಳಿಸು ಕೆಳಗಿಳಿಸು ಅಂತ ಹೇಳ್ತಾರೆ. ಕಣ್ಣು ಕೆಳಗಡೆ ಮುಖ ಮಾಡಿದಾಗ ಇವರು ಸಹಿ ಮಾಡ್ತಾರೆ. ಆಗ ಬ್ಯಾಂಕ್ ಫೈನಾನ್ಸ್ ಅವರು ಅವರಿಗೆ ಮನೆ ಪತ್ರವನ್ನು ಬಿಡ್ತಾರೆ, ಕೊಡ್ತಾರೆ ಅವರಿಗೆ.
ಇರಿ ಅಮ್ಮ ಇರಿ ಅಂತ ಬ್ಯಾಂಕ್ ಫೈನಾನ್ಸ್ ಅವರು ಹೇಳ್ತಾರೆ. ಇದೇನಾ ನಾನು ನೀವು ಸಾ ಬಡ್ಡಿ ತುಂಬಿ ಸಾಲ ಕ್ಲಿಯರ್ ಮಾಡಿಬಿಟ್ರೆ ಏನು ಗಿಫ್ಟ್ ಎಲ್ಲ ಕೊಡ್ತೀರಾ ಅಂತ ಹೇಳ್ತಾರೆ. ಹಾಂ ಮೀನಾ, ಇದು ನೋಡಿ ಅಂತ ಹೇಳ್ತಾರೆ. ರೀ, ಇದು ಅತ್ತೆ ಬಳೆ ರೀ ಅಂತ ಮೀನಾ ಅವರು ಹೇಳ್ತಾರೆ. ಆಗ ಏ ಬಾರೋ, ನನಗೆ ಬ್ಯಾಂಕಿಗೆ ಅಲ್ಲ ಕೆಲ್ಸಕ್ಕೆ ಹೋಗಬೇಕು.